ಆತ್ಮೀಯ ಕನ್ನಡಿಗ ಬಂಧುಗಳೇ, ನಮಸ್ಕಾರ. ಕ್ಷೇಮವಾಗಿರಿ, ನಗ್ತಾ ಇರಿ. ಇವತ್ತು ನಮ್ಮ ಮುರುಡೇಶ್ವರದಲ್ಲಿ ಇದೇ ತಿಂಗಳ ದಿನಾಂಕ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರರಂದು ಕರ್ನಾಟಕದ ಸರ್ಕಾರದ ವತಿಯಿಂದ ವಿಶ್ವ ಮೀನುಗಾರಿಕೆ ದಿನಾಚರಣೆಯನ್ನ ಅತಿ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ಇಲ್ಲಿ ವಿಶೇಷ ಜಾತಿಯ ವಿಶೇಷ ತಳಿಯ ಮೀನುಗಳನ್ನ ಪ್ರದರ್ಶನಕ್ಕಿಟ್ಟಿದ್ದಾರೆ. ಹಾಗಿದ್ರೆ ಅವೆಲ್ಲ ಮೀನುಗಳನ್ನ ವಿವರವಾಗಿ ನೋಡ್ಕೊಂಡು ಬರೋಣ ಬನ್ನಿ. ಈ ಮತ್ಸ್ಯ ಮೇಳಕ್ಕೆ ಸಾವಿರಾರು ಜನ ತಂಡೋಪತಂಡವಾಗಿ ಬಂದು ಈ ಮತ್ಸ್ಯ ಮೇಳವನ್ನ ನೋಡ್ಲಿಕ್ಕಾಗಿ ಸೇರ್ತಾ ಇದ್ದಾರೆ. ಇಲ್ಲಿಂದ ಒಳಗೆ ಹೋಗ್ತಿದ್ದಂಗೆ ನಿಮ್ಗೆ ವಿಶೇಷವಾದ ಕೆಲವೊಂದು ಸಾಗರ ಉತ್ಪನ್ನಗಳು ಹಾಗೂ ಸಾಗರದ ಜೀವಿಗಳನ್ನು ಸಹ ಇಲ್ಲಿ ಪ್ರದರ್ಶನಕ್ಕಂತ ಇಟ್ಟಿದ್ದಾರೆ. ಒಂದೊಂದಾಗಿ ನೋಡ್ಕೊಂಡು ಬರೋಣ ಬನ್ನಿ. Udupi Kinara F F P O ಅವರ ವತಿಯಿಂದ ಕೆಲವೊಂದು ವಸ್ತುಗಳನ್ನ ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಇಲ್ಲಿ ನೋಡಿ, ನಿಜವಾದ ನೀಲಿ ಕಲ್ಲು, ನೀಲಿ ಕಲ್ಲು.
ನೀಲಿ ಕಲ್ಲು,
ಮಂಗಳೂರು ಕಡೆ ಪಚ್ಚಿಲೆ ಅಂತ ಹೇಳ್ತೀರಾ, ಅಜಿರು ಅಂತ ಹೇಳ್ತೀರಾ, ನೀಲಿ ಕಲ್ಲು ಅಂತ.
ಪಚ್ಚಿಲೆ, ಅಜುರು ಅಜುರು ಅಂತೇವೆ. ಈ ಕಡೆ ಎಲ್ಲ ನೀಲಿ ಕಲ್ಲು ಅಂತಾರೆ.
ಇದು ರಿಯಲ್ ರಿಯಲ್ ನೀಲಿ ಕಲ್ಲು, ರಿಯಲ್.
ಆ ಕಡೆ ರಿಯಲ್ ರಿಯಲ್
ಇದು ಕಟ್ಟಿರೋದ, ಇದು ಕಟ್ಟಿರೋದ ಇದು.
ಹಾ ಕಟ್ಟಿ ಕಟ್ಕಡಿದೆ.
ಇದು ನೋಡಿ, ಓಸ್ಟರ್ ಅಂತಂದೇಳಿ, ಅಂದ್ರೆ ಈ ಕಡೆ ನಮ್ ಕಡೆ ಕಲ್ವಾ ಅಂತ ಹೇಳ್ತೇವೆ. ಇದ್ರೊಳಗಡೆ ಆ ಜೀವಿ ಕುತ್ಕೊಂಡಿರುತ್ತೆ.
ವೆಸ್ಟ್ ಬೆಂಗಾಲ್ ತರಿಸಿರೋ ಕಪ್ಪೆ ಚಿಪ್ಪು ಇದು.
ವೆಸ್ಟ್ ಬಂಗಾಲದ ಕಪ್ಪೆ ಚಿಪ್ಪ ಇದು, ಮುತ್ತು ಬೆಳೆಸ್ಲಿಕ್ಕೆ.
ವೆಸ್ಟ್ ಬೆಂಗಾಲ್ ಕಪ್ಪೆ ಚಿಪ್ಪು. ಇದನ್ನ ನಾವು ಮುಚ್ಚು ಬಳಸ್ತೀವಿ. ಇದನ್ನ ನಾವು ಜಸ್ಟ್ ಓಪನ್ ಮಾಡಿ ಸರ್ಜರಿ ಮಾಡ್ತೇವೆ.
ಹಾ ಹಾ ಹಾ
ಇದರಲ್ಲಿ ಡಿಸೈನ್ ಇದೆಯಲ್ಲ, ಆ ಡಿಸೈನ್ ನಾವು ಆ ಕಡೆ ಮತ್ತೆ ಈ ಕಡೆ ಸಿಕ್ಸ್ತೇವೆ ನಾವು.
ಈ ಡಿಸೈನ್ ಅನ್ನ ಇದ್ರೊಳಗಡೆ ಒಳಗಡೆ ಹಾಕ್ತೀರಿ.
ಈ ಕಡೆ ಒಳಗಡೆ ಹಾಕ್ತೇವೆ, ಸರ್ಜರಿ ಮಾಡ್ಬಿಟ್ಟು ಒಳಗಡೆ ಹಾಕ್ತೇವೆ.
ಆನಂತರ ಇದೇ ಡಿಸೈನ್ ಅಲ್ಲಿ ಮುತ್ತು ಬರುತ್ತೆ. Okay sir, thank you. ಮೀನನ್ನು ಸಹ ಸಂಸ್ಕರಣಗೊಳಿಸಿ ಒಣಗಿಸಿ ಇದನ್ನ, ಇದು ವಿತ್ ಮಸಾಲ, ಇದು ಡ್ರೈ ಶಾರ್ಕ್ ಫಿಶ್. ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ವಿಭಾಗ, ಜಿಲ್ಲಾ ಪಂಚಾಯತ್ ಉತ್ತರ ಕನ್ನಡ ಇವರ ವತಿಯಿಂದ ಕೆಲವೊಂದು ಕಲಾಕೃತಿಗಳನ್ನು ಇಲ್ಲಿ ಈ ರೀತಿ ಅತಿ ಸುಂದರವಾಗಿ ನಿರ್ಮಾಣ ಮಾಡಿದ್ದಾರೆ. ಓ, ಇದರಲ್ಲಿ ಲೈಟಿಂಗ್ ಸಹ ಇದೆ. ಇದು ಶಾಲೆಯ ವಾತಾವರಣ, ಅಂಗನವಾಡಿ, ಗ್ರಾಮ ಪಂಚಾಯಿತಿ, ಸರ್ಕಾರಿ ಆಸ್ಪತ್ರೆ. ಇಲ್ಲಿ ನೋಡಿ, ವಿಶೇಷವಾದ ಒಂದು ನೀರು ಸಂಸ್ಕರಣಾ ಘಟಕ. ನಮ್ಗೆ ರಿಯಲ್ ಆಗಿ ನೋಡ್ಲಿಕ್ಕೆ ಹೋದ್ರೆ ಅಲ್ಲಿ ಒಳಗಡೆ ಬಿಡಲ್ಲ ಹೆಚ್ಚಾಗಿ, ಬಟ್ ಅಲ್ಲಿ ಯಾವ ರೀತಿ ಅದು ಕೆಲಸ ಮಾಡ್ತದೆ ಅನ್ನೋದನ್ನ ಇಲ್ಲಿ ಸುಂದರವಾಗಿ ತೋರಿಸ್ಕೊಟ್ಟಿದ್ದಾರೆ ನೋಡಿ. ಸರ್, ಇದು ಬೂದು ನೀರು ಅಂದ್ರೆ ಎಂತ ನೀರು?
ಬೂದಿ ನೀರು ಅಂದ್ರೆ ಬಚ್ಚಲ ಮನೆ ತೊಳೆದಂತ ನೀರು ಇರ್ಬೋದು, ಬಟ್ಟೆ ತೊಳೆದಂತ ನೀರು ಇರ್ಬೋದು, ಪಾತ್ರೆ ತೊಳೆದಂತ ನೀರು ಇರ್ಬೋದು, ಇದನ್ನು ಬೂದು ನೀರು ನಿರ್ವಹಣೆ ಅಂತೀವಿ. ಅದೇ ನೀವು ಕಕ್ಕಸ್ಕೊಂಡೆ ನೀರು ಬರೋದಿಲ್ಲ.
ಬರೋದಿಲ್ಲ. ಹಾ, ಧನ್ಯವಾದ.
Thank you, thank you.
ಇಲ್ಲಿ ತಾತ್ಕಾಲಿಕ ತೊಟ್ಟಿಯನ್ನ ನಿರ್ಮಾಣ ಮಾಡಿ ಕೆಲವೊಂದು ಮೀನುಗಳನ್ನ ಬಿಟ್ಟಿದ್ದಾರೆ. <laughs> ಸಾಕಾಣಿಕೆಗೆ ಯೋಗ್ಯವಾದ ಕೆಲವೊಂದು ಮೀನಿನ ತಳಿಯನ್ನು ಸಹ ಇಲ್ಲಿ ಪ್ರದರ್ಶನಕ್ಕಿಟ್ಟಿದ್ದಾರೆ. ಸಾಗರೋತ್ಪನ್ನಗಳು ಅಷ್ಟೇ ಅಲ್ಲದೆ ನನಗಿಲ್ಲಿ ತುಂಬಾ ಇಷ್ಟವಾಗಿದ್ದ ಕೆಲವೊಂದು ವಸ್ತುಗಳನ್ನು ಸಹ ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ ನೋಡಿ. ಇದಕ್ಕೆ ಗಡಗಡೆ ಅಂತ ಹೇಳ್ತೀವಿ. ಈ ಬಾವಿಗೆ ಹಗ್ಗದಿಂದ ನೀರೆತ್ತಲಿಕ್ಕೂ ಉಪಯೋಗಿಸ್ತಾರೆ, ಹಾಗೂ ವಿಶೇಷವಾಗಿ ಇದನ್ನ ಮೀನುಗಾರಿಕೆಯ ಬೋಟ್ಗಳಲ್ಲಿ ಆ ಬಲೆಯನ್ನು ಎಳಿಲಿಕ್ಕೆ ಉಪಯೋಗಿಸ್ತಾರೆ ನೋಡಿ. ಇದು ರೋಲ್ ಆಗುತ್ತೆ ನೋಡಿ. ಅಷ್ಟೇ ಅಲ್ಲದೆ ವಿಶೇಷ ರೀತಿಯ ಬಲೆಗಳನ್ನು ಸಹ ನೀವು ಇಲ್ಲಿ ಕಾಣಬಹುದು. ವಿಶೇಷ ರೀತಿಯ ಹುಟ್ಟುಗಳು, ಈ ದೋಣಿ ಚಲಾಯಿಸಬೇಕಾದ್ರೆ ಹುಟ್ಟುಗಳು ಬೇಕಾಗ್ತವೆ. ಇದು ನೋಡಿ ಒಂದು ಬೋಟಿನ ಸ್ಟೇರಿಂಗ್ ಇದು. ಇದು ವಿಶೇಷವಾಗಿ ಕೆರೆಗಳಲ್ಲಿ ಮೀನು ಹಿಡಿಲಿಕ್ಕೆ ಕುಣಿ ಅಂತ ಹೇಳ್ತಾರೆ ಇದಕ್ಕೆ. ಈ ಕೆರೆಗಳಲ್ಲಿ ಕೆಸರಿನಲ್ಲಿ ಮೀನು ಹಿಡಿಲಿಕ್ಕೆ ಉಪಯೋಗಿಸುವಂತ ಒಂದು ವಿಶೇಷ ಸಾಧನ, ತುಂಬಾ ಹಳೆಯ ಟೆಕ್ನಾಲಜಿ. ಚಿಕ್ಕ ಮಕ್ಕಳಿಗಾಗಿ ಆಕರ್ಷಣೀಯವಾದ ಒಂದು ಬಲೂನ್ ತಿಮಿಂಗಲನ್ನ ಮಾಡಿಟ್ಟಿದ್ದಾರೆ ನೋಡಿ. ಸುಂದರವಾದ ಮೀನುಗಳು, ಸುಂದರವಾಗಿ ಹೊಳೆಯುವಂತ ಮೀನುಗಳು. ಓಹೋ, ಈ ಬಣ್ಣ ನೋಡಿ ಮೀನುಗಳದ್ದು ತುಂಬಾ ಚೆನ್ನಾಗಿದೆ ನೋಡಿ.
ಮಾಡಿದೆ ನಿಶಾ, ಮಾಡಿದೆ.
ಇದೊಂದು ಮೊಸಳೆ ಆಕಾರದ ಮೀನು ನೋಡಿ ಇದು. ಇದರ ಬಾಯಿ ಒಂಥರ ಮೊಸಳೆ ಆಕಾರದಲ್ಲಿ ಇರ್ತದೆ.
ಹಾ ಹಾ ಹೌದಲ್ಲ ನೋಡ್ಕೊ.
ಇದೊಂದು ವಿಶೇಷವಾದ ಮೀನು ನೋಡಿ. ಹಲವಾರು ರೀತಿಯ ಮೀನುಗಳನ್ನ ನೀವು ಇಲ್ಲಿ ಕಾಣಬಹುದು. ಕಲರ್ಫುಲ್ ಆಗಿರುವಂತ ಅತ್ಯಂತ ಚಿಕ್ಕ ಚಿಕ್ಕ ಮೀನುಗಳು. ಇದು ಆಮ್ಲ ಮೀನು, ಸಮುದ್ರದ ಜೀವಿ, ತುಂಬಾ ಟೇಸ್ಟಿ ಆಗಿರುತ್ತೆ ಅಂತ ಹೇಳ್ತಾರೆ. ಎಷ್ಟೇ ಜನ ಬಂದ್ರು ನೋಡ್ಲಿಕ್ಕೆ ಅವಕಾಶ ಆಗ್ಲಿ ಅಂತ ಹೇಳಿ ತುಂಬಾ ಸುಂದರವಾಗಿ ಆಯೋಜಿಸಿದ್ದಾರೆ. ಇಲ್ಲೊಂದು ವಿಶೇಷವಾದ ಗುಹೆಯನ್ನ ನಿರ್ಮಾಣ ಮಾಡಿದ್ದಾರೆ, ಆ ವಾಟರ್ ಕೇವ್ ಅಂತೇಳಿ. ನಾವು ಕೆಲವೊಂದು ಸಿನಿಮಾಗಳಲ್ಲಷ್ಟೇ ಆ, ನೋಡಿದೀವಿ. ಕೆಲವೊಂದು ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಇದಾವೆ ಇಂಥ ಆ ವಾಟರ್ ಕೇವ್ಗಳು. ಈ ಕೇವ್ಗಳಲ್ಲಿ, ಈ ಗುಹೆಗಳಲ್ಲಿ ಮೀನುಗಳನ್ನು ಇಟ್ಟಿದ್ದಾರೆ ನೋಡಿ.
ಎಂತ ಮೀನು ಮೀನ್ ಹೆಸರೇ ಗೊತ್ತಿಲ್ಲ.
ಇಲ್ಲಿ ಇನ್ನೊಂದು ಗುಹೆಯನ್ನ ನಿರ್ಮಾಣ ಮಾಡಿದ್ದಾರೆ. ಇಲ್ಲೂ ಸಹ ಹಲವಾರು ವಿಧದ ಮೀನುಗಳನ್ನು ಸಹ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಇಲ್ಲಿ ವಿವಿಧ ರೀತಿಯ ಬೋಟ್ಗಳನ್ನು ಸಹ ಚಿಕ್ಕದಾಗಿ ನಿರ್ಮಾಣ ಮಾಡಿ ಇಟ್ಟಿದ್ದಾರೆ. ನೋಡಿ, ಇದೊಂದು ಸಣ್ಣ ಟ್ರಾಲರ್ ಬೋಟ್ ಇದು. ಇದಕ್ಕೆ ಲಾಂಚ್ ಅಂತ ಹೇಳ್ತಾರೆ ಕೆಲವೊಂದ್ ಕಡೆ. ಡೀಪ್ ಸಿ ಟ್ರಾಲರ್ ಅಂತ ಇದು. ಗಿಲ್ನೆಟ್ ದೋಣಿ ಅಂತ ಹೇಳ್ತಾರೆ ಇದಕ್ಕೆ. ಮೀನುಗಾರಿಕೆಯಲ್ಲಿಯೇ ಸ್ವಲ್ಪ ಪ್ರಸಿದ್ಧಿಯನ್ನು ಪಡೆದಂತ ಪರ್ಸಿನ್ ಬೋಟು. ಇದಕ್ಕೊಂದು ಸೇಫ್ಟಿಗಾಗಿ ಒಂದು ಎಕ್ಸ್ಟ್ರಾ ಚಿಕ್ಕದಾದ ಒಂದು ಬೋಟ್ ಇರುತ್ತೆ ಇದಕ್ಕೆ. ನೋಡಿ, ಚಿಕ್ಕದಾದ ಒಂದು ಎಕ್ಸ್ಟ್ರಾ ಬೋಟ್, ನಾಡದೋಣಿ, ಗಿಲ್ನೆಟ್ ಲಾಂಗ್ ಲೈನರ್ ಅಂದೇಳಿ. ಇದೊಂದು ಸ್ವಲ್ಪ ಬೃಹತ್ತಾದ ಬೋಟ್ ಇದು. ಡೀಪ್ ಸಿ ಫಿಶಿಂಗಿಗೆ ತೆಗೆದುಕೊಂಡು ಹೋಗುವಂತ ಬೋಟು. ಕುಂದಾಪುರದ ತೋಳಾರ್ ಫಿಶರೀಸ್ ಎನ್ನುವ ಒಂದು ಸಂಸ್ಥೆಯವರು ಈ ಪ್ರಿಪೇರ್ಡ್ ಫಿಶ್, ಅಂದ್ರೆ ನೀವು ಮನೆಗೆ ಹೋಗಿ ಪ್ರಿಪೇರ್ ಮಾಡಿಕೊಂಡು ತಿನ್ನುವಂತ, ಅಂದ್ರೆ ಕ್ಲೀನ್ ಮಾಡಿ ರೋಸ್ಟ್ ಮಾಡಿರುವಂತ ಕೆಲವೊಂದು ಐಟಮ್ಗಳು ಸಹ ಕಾಣಿಸ್ತಾ ಇದ್ದಾವೆ. ಹಾಗೇನೆ ರೆಡಿ ಟು ಕುಕ್ ಕೆಲವೊಂದು ಫುಡ್ಗಳನ್ನು ಇಲ್ಲಿ ಇಟ್ಟಿದ್ದಾರೆ. ಕೆಲವೊಂದು ಬರ್ಡ್ ನೆಟ್ಗಳನ್ನ ಇಟ್ಟಿದ್ದಾರೆ. ಹಾಗೇನೆ ವಿಶೇಷವಾದ ಕೆಲವೊಂದು ಅತಿ ಪ್ರಾಚೀನವಾದ ಮೀನುಗಳ ಪಳೆಯುಳಿಕೆಗಳನ್ನ ನೀವು ಇಲ್ಲಿ ಕಾಣಬಹುದು. ಮಕ್ಕಳಿಗೆ ಆಕರ್ಷಣೀಯವಾಗಿರುವಂತೆ ಕೆಲವೊಂದು ಮೀನಿನ ಉಪಕರಣಗಳನ್ನ, ತೊಟ್ಟಿಗಳನ್ನ ಅಥವಾ ಗ್ಲಾಸ್ ಬಾಟಲ್ಗಳನ್ನು ಸಹ ಇಲ್ಲಿ ಮಾರಾಟಕ್ಕೆ ಇಟ್ಟಿದ್ದಾರೆ. ವಿಶೇಷವಾದ ಪ್ರಾನ್ಸ್ಗಳನ್ನ ನೀವು ಇಲ್ಲಿ ಕಾಣಬಹುದು. ಟೈಗರ್ ಸಿಗಡಿ ಇದು, ಕ್ರಾಬ್ಗಳು. ನಮ್ಮ ಕರಾವಳಿಯ ಪ್ರಸಿದ್ಧ ಕಾಗಳಸಿ ಮೀನು ಅಂತ ಹೇಳ್ತಾರೆ ಇದಕ್ಕೆ. ಇಂಗ್ಲಿಷ್ನಲ್ಲಿ ಪರ್ಲ್ ಸ್ಪಾಟ್ ಅಂತಾನೂ ಹೇಳ್ತಾರೆ. ಕಾಗಳಸಿ ಮೀನು ನಮ್ಮ ಈ ಕರಾವಳಿಯಲ್ಲಿ ಸ್ವಲ್ಪ ಫೇಮಸ್ ಇದು.
ನೋಡಿ, ಇಲ್ಲಿ ಮುರ್ರೆಲ್ ಮೀನನ್ನ ಆ, ಸಾಕೋದು ಹೇಗೆ ಎಂಬುದರ ಬಗ್ಗೆ ಒಂದು ಆ, ವಿಶೇಷವಾದ ಮಾಹಿತಿಯನ್ನ ನೀಡ್ಲಿಕ್ಕಾಗಿ ಒಂದು ತೊಟ್ಟಿಯನ್ನ ನಿರ್ಮಾಣ ಮಾಡಿ ಅದರಲ್ಲಿ ಮುರೆಲ್ ಮೀನುಗಳನ್ನು ಬಿಟ್ಟಿದ್ದಾರೆ ನೋಡಿ. ತಿನ್ಲಿಕ್ಕೂ ಯೋಗ್ಯವಾಗಿರುವಂತ ಈ ಮುರೆಲ್ ಮೀನುಗಳ ಬೆಳವಣಿಗೆಯ ವಿವಿಧ ಹಂತಗಳನ್ನ ಇಲ್ಲಿ ತೋರಿಸ್ಲಿಕ್ಕಾಗಿ ಎಲ್ಲಾ ಹಂತದಲ್ಲಿಯ ಮೀನುಗಳನ್ನು ಸಹ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ ನೋಡಿ. ಚಿಕ್ಕ ಮರಿಗಳು, ಆ ಮೀಡಿಯಂ ಸೈಜಿನ ಮುರೆಲ್ ಮೀನುಗಳು, ಬೆಳವಣಿಗೆ ಆದಂತ ಮುರೆಲ್ ಮೀನುಗಳು, ನಂತರ ಬೆಳೆದು ದೊಡ್ಡದಾಗಿರುವಂತಹ ಮುರೆಲ್ ಮೀನುಗಳು. ಇಲ್ಲಿ ಜೇನು ಪೆಟ್ಟಿಗೆಯನ್ನು ಸಹ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ.
ನಮಸ್ಕಾರ ಸರ್. ಆಕ್ಚುಲಿ ನಾವು ಇದು ತುಡುವೆ ಜೇನಿನ ಬಗ್ಗೆ ಮಾತಾಡ್ತಾ ಇದ್ದೀವಿ. ತುಡುವೆ ಜೇನಿನ ವ್ಯವಸ್ಥೆ ಯಾವ ತರ ಇದೆ ಅಂತಂದ್ರೆ, ಇದರಲ್ಲಿ ಇದು ಸಂಸಾರ ಕೋಣೆ ಕೋಣೆ ಅಂತ ಹೇಳ್ಬೋದು. ಇದರಲ್ಲಿ ಎಲ್ಲ ಅದ್ರ ಸಂಸಾರ ಏನಿರುತ್ತೆ, ಇದರಲ್ಲಿ ಫುಲ್ ಅಡಗಿರುತ್ತೆ. ಅದ್ರಲ್ಲಿ ಮೂರ್ ತರದ ಹುಳುಗಳು ಇರ್ತವೆ. ಒಂದು ರಾಣಿ ಬಿ ಅಂತ ಇರುತ್ತೆ, ಒಂದು ವರ್ಕರ್ಸ್ ಬೀಸ್, ಆಮೇಲೆ ಡ್ರೋನ್ಗಳು ಅಂತ ಇರ್ತವೆ. ಅದು ಇದ್ರ ಸಂಸಾರ ಪೂರ್ತಿ ಇದ್ರ ಇದು ಇದು ಫ್ರೇಮ್ಗಳು.
ಫ್ರೇಮ್ಗಳು. ಹಾ, ಓ ಈ ಈ ಫ್ರೇಮ್ಗಳ ಒಳಗಡೆನೆ ಜೇನು ಗೂಡನ್ನು ಕಟ್ಕೊಳ್ತದೆ.
ಹಾ, ಇದರಲ್ಲಿ ಹಾ ಇದರಲ್ಲಿ ಹನಿನೂ ಇರುತ್ತೆ, ಪರಾಗ ಇರುತ್ತೆ. ಮಳೆಗಾಲದಲ್ಲಿ ಅದಕ್ಕೆ ಆಹಾರ ಇರಲ್ಲ ಅಂತ ಹೇಳ್ಬಿಟ್ಟು ನಾವು ಈ ಒಂದು ಆ, ಇದನ್ನ ಫೀಡರ್ ಉಪಯೋಗಿಸ್ಕೊಂಡು ಅದಕ್ಕೆ ಆಹಾರ ಕೊಡ್ಬೇಕಾಗುತ್ತೆ ಮಳೆಗಾಲದಲ್ಲಿ.
ಮಳೆಗಾಲದಲ್ಲಿ ಎಕ್ಸ್ಟ್ರಾ ಆಹಾರ ಕೊಡ್ಬೇಕಾಗುತ್ತೆ, ಹೂಗಳಿರುವುದಿಲ್ಲ ಅಂತ.
ಕೊಡ್ಬೇಕಾಗುತ್ತೆ, ಹೌದು. ಇರಲ್ಲ ಅಂತ ಒಂದು ವರ್ಷ
ಹದಿನೈದು ಕೆಜಿ ವರೆಗೂ ತೆಗಿಬಹುದು, ವಾರಕ್ಕೊಂದ್ಸಲ ತಕೊಳ್ಬಹುದು. ಅಡವಿ ಜಯಂಕಾರ, ಹಾ ರೋಹನಿ.
ಅಡವಿ ಝಂಕಾರ ಅಂತ ಪ್ರೋಗ್ರಾಮ್ ನಮ್ದು.
ಹಾ,
ಇಲ್ಲಿ ಅವರು ಕಾಡಿಗೆ ಹಾನಿ ಮಾಡಬಾರ್ದು ಅಂತ ಆ ಉದ್ದೇಶದಿಂದ ನಾವು ಅವ್ರಿಗೆ.
ಇದು ನೋಡಿ ಲಾವಂಚ ಪ್ರಾಡಕ್ಟು. ಹಾಗೇನೆ ಲಾಸ್ಟಿಗಿರೋದು ಪ್ಯಾಡಿ ಸ್ವಾಗ್ ಅಂತ ಹೇಳ್ತಾರೆ, ಭತ್ತದ ತೆನೆಯಿಂದ ಮಾಡುವಂತ ಒಂದು ಆ, ಬ- ಬಾಗಿಲಿಗೆ ಅಲಂಕಾರದ ವಸ್ತು. ಇಲ್ಲಿ ಈ ಕಡೆ ತುಂಬಾ ಫೇಮಸ್ ಆಗಿ ಮಾಡ್ತಾರೆ ಇದನ್ನ. ಇದರಲ್ಲಿ ಮೀನಿಲ್ಲ. ಎಷ್ಟು ಅದಕ್ಕೆ? ಐನೂರು, ಫೈವ್ ಹಂಡ್ರೆಡ್ ರುಪೀಸ್. ಇದು ಮೀನುಗಾರಿಕಾ ಬೋಟ್ಗಳಿಗೆ ಉಪಯೋಗಿಸ್ತಾ ಇದ್ದಂತ ಒಂದು ಇಂಜಿನ್ ನೋಡಿ. ಇದು ಇದು ಇಂಜಿನ್ನು, ಇದಕ್ಕಿರುವಂತ ಬ್ಲೇಡು, ಇದಿಷ್ಟು ಚಿಕ್ಕ ಬ್ಲೇಡು ಅಷ್ಟು ದೊಡ್ಡ ಬೋಟನ್ನ ಎಳ್ಕೊಂಡು ಹೋಗುತ್ತೆ. ಸುಜುಕಿ ಕಂಪನಿಯವರ ಇಂಜಿನ್ ಇದು. ಈ ಔಟ್ ಬೋಟಿಂಗ್ ಇಂಜಿನ್ ಇದೇನ್ ನಿಮ್ಗೆ ಸುಜುಕಿ ಅಂತ ಏನ್ ತೋರಿಸಿದೇನೆ, ಇದರದೇ ಒಂದು ಶೋರೂಮ್ ಭಟ್ಕಳದಲ್ಲಿ ಓಪನ್ ಆಗ್ತಾ ಇದೆ. ನೀವು ಬೇಕಾದವರು ಕಾಂಟ್ಯಾಕ್ಟ್ ಮಾಡ್ಕೊಳ್ಬಹುದು. ಎಂ ಎಂ ಮೋಟಾರ್ಸ್ ಅಂತಂದು ಹೇಳಿ ಭಟ್ಕಳದಲ್ಲಿ ಸದ್ಯದಲ್ಲೇ ಓಪನ್ ಆಗ್ತಾ ಇದೆ.
ಈರುಳ್ಳಿ ಹಾಕ್ಬೇಕಾ? ಈರುಳ್ಳಿ ಈರುಳ್ಳಿ ಬೇಕಾ?
ಸ್ಪೆಷಲ್ ಆದ ಬಂಗಡೆ ಫ್ರೈ.
ನಮ್ಮ ಕರಾವಳಿಯ ಫೇಮಸ್ ಪಾಂಪ್ರೆಟ್ ಫ್ರೈ.
ವೈಟ್ ಮೀಟ್ ಅಲ್ಲಿ ಮಾಡುವಂತ ಇದು.
ಅಂದ್ರೆ ಬೋನ್ಲೆಸ್.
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 ಇದು ಕೊಟ್ಟೆ ಮೀಟ್ ಅಂತ ಹೇಳಿ, ಬ್ರೋಕರ್ ಅಂತ ಹೇಳ್ತಾರೆ ಇಂಗ್ಲಿಷ್ ನಲ್ಲಿ. ಇದು ಲಾಬ್ಸ್ಟರ್ ಮೀಟ್ ಅಂತ ಹೇಳಿ, ಅದರ ಮೀಟ್ ಲಾಬ್ಸ್ಟರ್ ಅಂತ ಹೇಳಿ.
ಲಾಬ್ಸ್ಟರ್
ಆ ಮೀಟ್ ಅಲ್ಲಿ ಅಂತ ಮಾಡುವಂತದ್ದು ಇದು. ಒಂದು ಡಿಪಾರ್ಟ್ಮೆಂಟ್ ಇದು ಕರ್ನಾಟಕ ಮೀನುಗಾರಿಕೆ ಅಭಿವೃದ್ಧಿ ನಿಗಮ, ಅದರಿಂದ ಡಿಪಾರ್ಟ್ಮೆಂಟ್.
ಡಿಪಾರ್ಟ್ಮೆಂಟ್. ವಿಶೇಷವಾದ ಬಂಗಡೆ, ಫ್ರೆಶ್ ಬಂಗಡೆ ಹಾಗೂ ಈ ಕಿಂಗ್ ಫಿಶ್ ಮತ್ತೆ ಪ್ರಾನ್ಸು,
ಸ್ಕ್ವಿಡ್ ಇದು.
ಸ್ಕ್ವಿಡ್ ಪೀಸ್ ಇದು.
ಬೊಂಡಸ್ ಬೊಂಡಸ್.
ಹಾ, ಬೊಂಡಾಸ್ ಸ್ಕ್ವಿಡ್ ಪೀಸ್.
ಮುರಿಯ.
ಮುರಿಯ. ಹೀಗೆ ಆ, ವಿಶೇಷವಾದ ಮೀನುಗಳ ಫ್ರೈಗಳನ್ನು ಸಹ ನೀವು ಇಲ್ಲಿ ಟೇಸ್ಟ್ ಮಾಡ್ಬೋದು. ನೋಡಿ, ಇದು ಕೊಡವಿ ಫ್ರೈ. ವಿಶೇಷವಾದ ಫ್ರೈಗಳನ್ನ ನೀವು ಟೇಸ್ಟ್ ಮಾಡ್ಬೋದು. ನಮ್ಮ ಕರಾವಳಿ ಕಡೆ ಬಂದ್ರೆ, ಈ ಕರಾವಳಿ ಅಂದ್ರೇನೆ ಮೀನಿಗಾಗಿ ತುಂಬಾ ಫೇಮಸ್ ಆಗಿರುವಂತ ಪ್ಲೇಸ್ ಇದು. ವಿಶೇಷ ಅಂದ್ರೆ ತಾಜಾ ಮೀನುಗಳನ್ನ ನೀವು ಇಲ್ಲಿ ಸವಿಬಹುದು. ಈ ಮೂರು ದಿನಗಳು ಅದ್ದೂರಿಯಾಗಿ ಆರ್ಕೆಸ್ಟ್ರಾವನ್ನು ನಡೆಸ್ತಾ ಇದ್ದಾರೆ.
ನಿನ್ನ ಕೈಲಾಡೋ ಗೊಂಬೆಯ ನಾನಯ್ಯ ನಾನಯ್ಯ ಬಾಲ ಬಂಗಾರ ನೀನ.